Joida ತಾಲೂಕಿನ anmod ಪೊಲೀಸ್ ತನಿಖಾ ಠಾಣೆಗೆ ಕುಣಗಿಣಿಯ ಶ್ರೀ ಜೈ ಸಂತೋಷಿ ಮಾತಾ ಕಾಳಿಕಾ ಮಾತಾ ಆಶ್ರಮದ ಪೂಜ್ಯ ಶ್ರೀ ರಘುವೀರ ಸ್ವಾಮೀಜಿಯವರಿಂದ ಗ್ರಂಥಾಲಯ ಪುಸ್ತಕಗಳು ಹಾಗೂ ವಿವಿಧ ಪರಿಕರಗಳ ವಿತರಣೆ. joida ತಾಲೂಕಿನ ಅನ್ಮೋಡದಲ್ಲಿ ಇತ್ತೀಚೆಗೆ ಪ್ರಾರಂಭವಾದ ಪೊಲೀಸ್ ತನಿಖಾ ಠಾಣೆಗೆ ಕುಣಗಿಣಿಯ ಶ್ರೀ ಜೈ ಸಂತೋಷಿ ಮಾತಾ ಕಾಳಿಕಾ ಮಾತಾ ಆಶ್ರಮದ ಪೂಜ್ಯ ಶ್ರೀ ರಘುವೀರ ಸ್ವಾಮೀಜಿಯವರು ತಮ್ಮ ವತಿಯಿಂದ ಇಂದು ಭಾನುವಾರ ಸಂಜೆ ನಾಲ್ಕೂವರೆ ಗಂಟೆ ಸುಮಾರಿಗೆ ಗ್ರಂಥಾಲಯ ಪುಸ್ತಕಗಳನ್ನು ಹಾಗೂ ಮೇಜು ಮತ್ತು ಕುರ್ಚಿಗಳನ್ನು ಹಸ್ತಾಂತರಿಸಿದರು. anmod ಪೊಲೀಸ್ ತನಿಖಾ ಠಾಣೆಯ ಉದ್ಘಾಟನಾ ಸಂದರ್ಭದಲ್ಲಿ ಗ್ರಂಥಾಲಯ ಪುಸ್ತಕಗಳನ್ನು ಹಾಗೂ ಮೇಜು ಮತ್ತು ಕುರ್ಚಿಗಳನ್ನು ತಮ್ಮ ಆಶ್ರಮದ ವತಿಯಿಂದ ನೀಡಲಾಗುವುದೆಂದು ಪೂಜ್ಯ ಶ್ರೀ ರಘುವೀರ ಸ್ವಾಮೀಜಿಯವರು ಮಾತು ಕೊಟ್ಟಿದ್ದರು. ಕೊಟ್ಟ ಮಾತಿನಂತೆ ಗ್ರಂಥಾಲಯ ಪುಸ್ತಕಗಳನ್ನು ಹಾಗೂ ಮೇಜು ಮತ್ತು ಕುರ್ಚಿಗಳನ್ನು ಇಂದು ಹಸ್ತಾಂತರಿಸಿದರು. ಪೂಜ್ಯ ಶ್ರೀ ಸ್ವಾಮೀಜಿಯವರ ಸೇವಾ ಕೈಂಕರ್ಯಕ್ಕೆ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸಿದರು.